ಇಲ್ವಾ? ಬಾ ಇಲ್ಲಿ, ಜಾರ್ ಬೀಳುತ್ತೆ. ನಿತ್ಕೋ ನಿತ್ಕೋ ನಿತ್ಕೋ, ಫಸ್ಟ್ ನಿತ್ಕೋ, ಸುಮ್ಮನೆ ನಿತ್ಕೋ. ಇಲ್ವಾ? ಹನುಮಂತನ್ ನೋಡಿದ್ಯಾ ನೀನು? ನೋಡಿದ್ಯಾ ಹನುಮಂತನ? ಹೆಂಗಿರ್ತ ಅಂತ ನೋಡಿದ್ಯಾ? ಆಂಜನೇಯನ ನೋಡಲಿಲ್ಲ ಅಲ್ಲ? ನೋಡಲಿಲ್ಲ ಅಲ್ಲ? ಏನಿದ್ದು? ಯಾರು ಹೇಳಿದ್ದು ನಿನಗೆ ಲಿಪ್ಸ್ಟಿಕ್ ಹಚ್ಕೊಳ್ಳೋಕೆ? ಯಾರು ಹೇಳಿದ್ದು? ಹಾಂ, ಯಾರು ಹೇಳಿದ್ದು ಹೇಳು? ಯಾರು ಹೇಳಿದ್ದು? ನಗಾಡಬೇಡ, ನಗಾಡಬೇಡ, ನಂಗೆ ಬಿ ಪಿ ರೈಸ್ ಮಾಡಿಸ್ಬೇಡ. ಯಾರು ಹೇಳಿದ್ದು ನಿನಗೆ? ಹಾಂ, ಲಿಪ್ಸ್ಟಿಕ್ ಹಚ್ಕೊಳ್ಳೋಕೆ ಯಾರು ಹೇಳಿದ್ದು? ಚಿಬಾ ಚಿಬಾ, ಹೆಂಗೆ ಕಾಣಿಸ್ತಿದ್ದೆ ಗೊತ್ತಾ ನಿಂಗೆ? ಹಾಂ, ಏನಕ್ಕ ಅಮ್ಮದು ಲಿಪ್ಸ್ಟಿಕ್ಕೆಲ್ಲ ಹಚ್ಕೊಳ್ಳೋದು? ಆ ಥರ ಆಗಿದ್ಯಲ್ಲ ಮಾರತಿ. ಅದನ್ನು ಹೆಂಗೆ ಕ್ಲೀನ್ ಮಾಡೋದು ಹೆಂಗೆ? ನಾನು ನಂಗೆ ಗೊತ್ತಿಲ್ಲ. ಹೋಗು ಹೋಗು, ತೊಳ್ಕೊಂಬಾ. ಹೆಂಗೆ ತೊಳ್ಕೊಂತೆ ನಾನು ನೋಡ್ತೆ.